ತಮಗೆಲ್ಲ ಪ್ರೀತಿಯ CHAT CHAಗೆ ಸ್ವಾಗತ. ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೂರು ಟಿ ಪಂದ್ಯಗಳಲ್ಲಿ ಭಾರತ ಮೂರು ಸೊನ್ನೆಯಿಂದ ಭಾರತ ಗೆದ್ದುಕೊಂಡಿದೆ. ಗಮನಾರ್ಹವೇನೆಂದರೆ ಕೊನೆಯ ಹನ್ನೆರಡು ಎಸೆತದಲ್ಲಿ ಆರು ವಿಕೆಟ್ಗಳನ್ನು ಹೊಂದಿದ ಶ್ರೀಲಂಕಾ ತಂಡಕ್ಕೆ ಒಂಬತ್ತು ರನ್ ಅಗತ್ಯವಿರುವುದರಿಂದ ಭಾರತ ತಂಡ ಸೋಲಿನ ಕಡೆ ಮುಖ ಮಾಡಿತು. ಈ ವೇಳೆ ಟೀಮ್ ಇಂಡಿಯಾದ ನಾಯಕ ಸೂರ್ಯಕುಮಾರ್ ಯಾದವ್ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೊದಲ ಬಾರಿಗೆ ಬಾಲ್ ಮಾಡಲು ರಿಂಕು ಸಿಂಗ್ ಕಡೆಗೆ ಚೆಂಡನ್ನು ಎಸೆದರು. ಲೆಗ್ ಸ್ಪಿನ್ನರ್ ರಿಂಕು ಸಿಂಗ್ ಉತ್ತಮವಾಗಿ ಸೆಟ್ ಆಗಿದ್ದ ಕುಶಾಲ್ ಪೆರೇರಾ ಮೂವತ್ತ್ನಾಲ್ಕು ಎಸೆತದಲ್ಲಿ ನಲವತ್ತಾರು ರನ್ಗಳ ಮತ್ತು ರಮೇಶ್ ಮೆಂಡಿಸ್ ಆರು ವಿಕೆಟ್ ಆರು ಎಸೆತದಲ್ಲಿ ಮೂರು ರನ್ ಅವರ ವಿಕೆಟ್ ಪಡೆದು ನಿರ್ಣಾಯಕ ಹತ್ತೊಂಬತ್ತು ಓವರ್ಗಳಲ್ಲಿ ಕೇವಲ ಮೂರು ರನ್ ನೀಡಿದರು. ಈಗ ಶ್ರೀಲಂಕಾ ತಂಡ ನೂರ ಮೂವತ್ತೇಳು ರನ್ ಆರು ವಿಕೆಟ್ಗಳನ್ನು ಕಳೆದುಕೊಂಡಿತ್ತು ಮತ್ತು ಗೆಲುವಿನ ಕೊನೆಯ ಓವರ್ಗಳಲ್ಲಿ ಆರು ರನ್ ಬೇಕಾದವು. ಅಂತಿಮ ಓವರ್ ಎಸೆಯಲು ಮೊಹಮ್ಮದ್ ಸಿರಾಜ್ ಬರುತ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಪಿಚ್ಚಿನ ಕೆಟ್ಟ ಸ್ಥಿತಿಯನ್ನು ಅರಿತುಕೊಂಡಿರುವಂಥ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಟಿ ಟ್ವೆಂಟಿ ಮೊದಲ ಪಂದ್ಯದಲ್ಲಿ ಚೊಚ್ಚಲ ಬೌಲಿಂಗ್ ಮಾಡಲು ಸ್ವತಃ ಮುಂದಾದರು. ಸೂರ್ಯಕುಮಾರ್ ಯಾದವ್ ಒತ್ತಡದಲ್ಲಿ ಬೌಲಿಂಗ್ ಮಾಡಲು ಅಂತಿಮ ಓವರ್ಗಳಲ್ಲಿ ಎರಡು ವಿಕೆಟ್ಗಳನ್ನು ತೆಗೆದು ಯಶಸ್ವಿಯಾದರು. ಕಮಿಂದು ಮೆಂಡಿಸ್, ಮಹೇಶ್ ತೀಕ್ಷಣ ಅವರ ವಿಕೆಟನ್ನು ಪಡೆದು ಕೇವಲ ಐದು ರನ್ ನೀಡಿ ಪಂದ್ಯವನ್ನು ರೋಚಕ ಟೈನಲ್ಲಿ ಕೊನೆಗೊಳಿಸಿದರು. ಸೂಪರ್ ಓವರ್ನಲ್ಲಿ ಶ್ರೀಲಂಕಾ ಎರಡು ರನ್ನನ್ನು ಗಳಿಸಿತು. ಎರಡು ರನ್ನ ಗಳಿಸಿದ ನಂತರ ಬ್ಯಾಟ್ ಮಾಡಲು ಬಂದ ಸೂರ್ಯಕುಮಾರ್ ಯಾದವ್ ಬೌಂಡ್ರಿ ಮೂಲಕ ಗೆಲುವನ್ನು ತನ್ನದಾಗಿಸಿಕೊಂಡರು. ಗೆಲುವಿನ ಮೂಲಕ ಗೌತಮ್ ಗಂಭೀರ್ ಸಂತೋಷ ವ್ಯಕ್ತಪಡಿಸಿದರು. ಶುಕ್ರವಾರ ನಡೆಯಲಿರುವ ಭಾರತ ಮತ್ತು ಶ್ರೀಲಂಕಾ ನಡುವೆ ಓಡಿಐ ಪಂದ್ಯಕ್ಕೆ ಭಾರತ ಈಗಾಗಲೇ ಪ್ರಾಕ್ಟೀಸ್ ನಡೆಸಿದೆ. ಕೊಹ್ಲಿ ಮತ್ತು ರೋಹಿತ್ ಶರ್ಮಾ, ಕಪಿಲ್, ಕುಲದೀಪ್ ಯಾದವ್ ಇವರು ಅಭ್ಯಾಸ ಪಂದ್ಯದ ನೆಟ್ ಪ್ರಾಕ್ಟೀಸಲ್ಲಿ ತೊಡಗಿದ್ದಾರೆ. ಹೆಚ್ಚಿನ ವಿಡಿಯೋಗಳಿಗಾಗಿ CHAT CHAನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.